ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಸಂಡೇ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಮಗನಿಗೆ ಲೀವ್ ಇತ್ತಲ್ಲ, ಹಾಗಾಗಿ ನಿಧಾನಕ್ಕೆ ಎದ್ವಿ. ನೋಡಿದ್ರೆ ಬಿಸಿಲು ಚೆನ್ನಾಗಿ ಬಂದಿದೆ. ಕೆಲವೊಂದಷ್ಟು ಬಟ್ಟೆಗಳನ್ನ ವಾಶ್ ಮಾಡಬೇಕಿತ್ತು, ಅದಕ್ಕೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇದ್ದೀನಿ. ಒಂದು ಎರಡು ರೌಂಡಷ್ಟು ಆಗುತ್ತೆ. ಈ ಸಂಡೇ ಆದರೂ ಆರಾಮಾಗಿರೋಣ ಅಂದರೆ ಈ ಹೆಣ್ಮಕ್ಳಿಗೆ ಏನಾದರೂ ಒಂದು ಎಕ್ಸ್ಟ್ರಾ ಕೆಲಸಗಳು ಇದ್ದೇ ಇರುತ್ತೆ. ಆಬ್ವಿಯಸ್ಲಿ ಅದಂತೂ ಕಡಿಮೆ ಅಂತೂ ಆಗಲ್ಲ. ಒಂದು ರೌಂಡ್ ಬಟ್ಟೆ ವಾಶ್ ಆಗಿದೆ, ಇನ್ನೊಂದು ರೌಂಡ್ ಹಾಕಬೇಕು. ಮಕ್ಕಳಿರೋ ಮನೆಯಲ್ಲಂತೂ ಕೆ ಜಿಗಟ್ಟಲೆ ಬಟ್ಟೆಗಳು ಬೀಳ್ತಾನೇ ಇರುತ್ತೆ. ನೀವು ಎಷ್ಟಾದರೂ ಕ್ಲೀನ್ ಮಾಡಿ ಹಾಕಿ ಪದೇ ಪದೇ ಬರ್ತಾನೆ ಇರುತ್ತೆ. ಇನ್ನೇನು ಬಟ್ಟೆ ವಾಶ್ ಆಗಿದೆ. ನೆಕ್ಸ್ಟು ಮಗಂದು ಒಂದಷ್ಟು ಬಟ್ಟೆಗಳಿದೆ, ಅಂದರೆ ವೈಟ್ ಕಲರ್ ಯೂನಿಫಾರ್ಮು ಅದೆಲ್ಲ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಕ್ಲೀನ್ ಆಗಲ್ಲ, ಹ್ಯಾಂಡ್ ವಾಶೇ ಮಾಡಬೇಕು. ಮತ್ತು ಪಾಪುದು ನನ್ನ ಮಗಂದು ಇಬ್ರದ್ದು ಶೂಸ್ ಎಲ್ಲ ಇದೆ, ಅದನ್ನು ಅಷ್ಟೇ. ಇವುಗಳನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡಿ ಒಣಗಾಕಬೇಕು. ಬಕೆಟ್ ನೋಡಿದ್ರೆ ನಮ್ಮ ಯಜಮಾನರು ಖಾಲಿ ಬಿಟ್ಟಿದ್ದರು. ಬೈಕೊಂಡು ಬೈಕೊಂಡೇ ಯಾಕ್ರಿ ಖಾಲಿ ಬಿಟ್ಟಿದ್ದೀರಾ ಹಾಗೆ ಹೀಗೆ ಅಂದ್ಕೊಂಡು ನಾನೇ ನೀರು ಫಿಲ್ ಮಾಡಿಸಿ ಇಟ್ಬಿಟ್ಟು ನೆಕ್ಸ್ಟು ಮಗಳನ್ನ ಬಾ ಒಣಗಾಕೋಣ ಮೇಲೆ ಹೋಗೋಣ ಅಂದ್ಬಿಟ್ಟು ಬಟ್ಟೆ ಒಣಗಾಕೋದಕ್ಕೆ ಕರ್ಕೊಂಡೋಗಿದ್ದೀನಿ. ನೋಡಿ ಕಳ್ಳಿ ಥರ ನಿಧಾನಕ್ಕೆ ಹೋಗ್ತಾ ಇದ್ದಾಳೆ. ಯಾರೋ ಎದುರುಗಡೆ ಯಾವುದೋ ಅಂಕಲ್ ಕೂತಿದ್ದಾರೆ, ಯಾರವರು ಅಂದ್ಕೊಂಡು ಎಷ್ಟು ಖುಷಿ ನೋಡಿ ಅವಳಿಗೆ. ಸರಿ ಬಾ ಎಲ್ಲ ಮುಗ್ದಿದೆಯಲ್ಲ ಹೋಗೋಣ ಅಂದರೆ ನೋನು ನಾನು ಬರಲ್ಲ, ಬಂದರೆ ನಿನಗೆ ಚಚ್ಚಿ ಅನ್ಕೊಂಡು ನೋಡಿ ಆವಾಜ್ ಆಗ್ತಿರೋದ. ಬಿಟ್ಟರೆ ಹಿಡ್ಕೊಂಡು ನಾಯಿ ಹೊಡ್ದಂಗೆ ಹೊಡ್ಬಿಡ್ತಾಳೆನ. ಅವಳದು ಮೋಟು ಮೂಗು ಎಷ್ಟಿದೆ ಅಷ್ಟೇ ಸಿಟ್ಟು ಅವಳಿಗೆ. ಹೋಗು ಬರಲ್ಲ ಅಂದ್ಕೊಂಡು ಬಾಯ್ ಬಾಯ್ ಅಂತೆ, ನಾನೇ ಒಬ್ಬಳೇ ಹೋಗ್ಬೇಕಂತೆ. ಸರಿ ಮುಗೀತು. ಯಜಮಾನ್ರು ಇವತ್ತು ಚಿಕನ್ ತಂದ್ಕೊಂಡ್ರು. ಆಬ್ವಿಯಸ್ಲಿ ಸಂಡೇ ನಾನ್ ವೆಜ್ ಮಾಡದೇ ಇರೋ ದಿನ ಅಂತೂ ಅಲ್ವೇ ಅಲ್ಲ, ಅವತ್ತು ಮಾಡಿ ತಿಂದ್ರೇ ಸಮಾಧಾನ. ಸೊ ಇವತ್ತು ನಾನು ಒಂದು ಎರಡು ರೆಸಿಪಿನ ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ಯಾವುದ್ಯಾವುದಂದರೆ ಗೀ ರೈಸು ಮತ್ತು ಚಿಕನ್ ಫ್ರೈ. ಫಸ್ಟ್ನೇದಾಗಿ ಗೀ ರೈಸು ಹೇಗೆ ಮಾಡೋದು? ಒಂದು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ, ಅನಾನಸ್ ಹೂವು, ಒಂದು ಏಲಕ್ಕಿ, ಸೋಂಪಕಾಳು ಮತ್ತು ಕರಿಮೆಣಸು, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೆಟೊ, ನಾಲ್ಕು ಹಸಿರು ಮೆಣಸಿನ್ಕಾಯಿ, ಎರಡು ಪಲಾವ್ ಎಲೆ. ಈಗ ಫಸ್ಟು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಅರ್ಧ ಸ್ಪೂನು ಸೋಂಪಕಾಳು, ಚಕ್ಕೆ, ಲವಂಗ ಇಷ್ಟನ್ನ ನಾನು ಪೇಸ್ಟ್ ಮಾಡ್ಕೋತೀನಿ. ಯಾಕಂದರೆ ಅದೆಲ್ಲ ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ, ಹಾಗಾಗಿ ಚಕ್ಕೆ ಲವಂಗ ಅದಕ್ಕೆ ಆ್ಯಡ್ ಮಾಡ್ತೀನಿ. ಮಿಕ್ಕಿದೆಲ್ಲ ಒಗ್ಗರಣೆ ಹಾಕೋತೀನಿ. ಅದ್ರ ಜೊತೆಗೆ ಸ್ವಲ್ಪ ಟೇಸ್ಟು ಎಕ್ಸ್ಟ್ರಾ ಆಗಿರಲಿ ಅಂದ್ಬಿಟ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು, ಒಂದು ಹಿಡಿನೂ ಇಲ್ಲ, ಒಂದು ಸ್ವಲ್ಪ ಕಡಿಮೆನೇ ಇದೆ. ಒಂದು ಚಿಕ್ಕ ಬೌಲಲ್ಲಿ ತಗೊಂಡಿದ್ದೀನಿ. ತೆಂಗಿನಕಾಯಿನ ನೀಟಾಗಿ ಪೇಸ್ಟ್ ಮಾಡಿ ಅದ್ರ ಹಾಲು ಮಾತ್ರ ಗೀ ರೈಸ್ಗೆ ಯೂಸ್ ಮಾಡೋದು, ಯಾಕಂದರೆ ಟೇಸ್ಟ್ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ತೆಂಗಿನಕಾಯಿ ಹಾಲನ್ನ ಯೂಸ್ ಮಾಡ್ತೀವಿ. ಇನ್ನೇನು ತೆಂಗಿನಕಾಯಿ ಹಾಲು ಮತ್ತು ಹಾಗೆ ತೋರಿಸಿದಂಥ ಕೆಲವೊಂದು ಪೇಸ್ಟು, ಅಂದರೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇತ್ತಲ್ಲ, ಅದನ್ನೆಲ್ಲ ಪೇಸ್ಟ್ ಮಾಡಿ ರೆಡಿ ಮಾಡಾಯಿತು. ನಾನು ಆ್ಯಕ್ಚುಲಿ ಗೀ ರೈಸ್ ಮಾಡ್ತಿರೋದು ಎರಡು ಗ್ಲಾಸ್ ಮಾತ್ರ, ಅದಕ್ಕೆ ಇಷ್ಟು ಇಂಗ್ರೀಡಿಯೆಂಟು ಇಷ್ಟು ಪ್ರಮಾಣದಲ್ಲಿ ಹಾಕೋಬೇಕು. ಸ್ಟವ್ ಹತ್ತಿಸಿ ಕುಕ್ಕರ್ ಇಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಏನೇನು ಒಗ್ಗರಣೆಗೆ ಹಾಕೋಬೇಕಾಗಿತ್ತು ಅದೆಲ್ಲ ಹಾಕಿದ್ದೀನಿ. ಅಂದರೆ ಪುದೀನ, ಹಸಿರು ಮೆಣಸಿನ್ಕಾಯಿ, ಕಸ್ತೂರಿ ಮೆಥಿ ಹಾಗೂ ಪಲಾವ್ ಎಲೆ ಮತ್ತು ಮೆಣಸು ಇಷ್ಟನ್ನ ಒಗ್ಗರಣೆ ಹಾಕ್ಕೊಂಡು ಇದು ರೋಸ್ಟ್ ಆದ ತಕ್ಷಣ ಈರುಳ್ಳಿ ಕೂಡ ಹಾಕೋಬೇಕು. ಇನ್ನೇನು ಅದು ಕಂದು ಬಣ್ಣದಲ್ಲಿ ಬಂದಿದೆ. ನೆಕ್ಸ್ಟು ಯಾವುದನ್ನ ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡಬೇಕು. ಇದನ್ನೆಲ್ಲ ನೀಟಾಗಿ ತಿರುವಾಕಬೇಕು. ಅಂದರೆ ನೀರಿನಂಶ ಏನೇನಿದೆ ಅದು ಹೋಗಿ ಎಣ್ಣೆ ಬಿಡೋ ತನಕ. ಅದಾದ ತಕ್ಷಣ ಟೊಮ್ಯಾಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮ್ಯಾಟೊ ಬೇಗ ಬೇಯಲಿ ಅಂತ ಒಂದು ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಇನ್ನೇನೆಲ್ಲ ನೀರೆಲ್ಲ ಕರಗಿ ಎಣ್ಣೆ ಬಿಡ್ತಾ ಬಂದಿದೆ, ಅಂದರೆ ರೆಡಿಯಾಗಿದೆ ಅಂತ ಅರ್ಥ ಅಕ್ಕಿ ಹಾಕೋದಕ್ಕೆ. ಅದಕ್ಕಿಂತ ಮುಂಚೆ ಫಸ್ಟು ತೆಂಗಿನಕಾಯ್ದು ಏನು ಹಾಲಿತ್ತು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಅಕ್ಕಿನ ನೀಟಾಗಿ ವಾಶ್ ಮಾಡಿ ಇದ್ರ ಜೊತೆಗೆ ಆ್ಯಡ್ ಮಾಡಿ. ಈಗ ನಾನು ಒಂದು ಬಟ್ಲು ರೈಸ್ ತಗೊಂಡಿದ್ದೆ, ಸೊ ಎರಡು ಬಟ್ಲು ನೀರನ್ನ ಆ್ಯಡ್ ಮಾಡ್ತೀನಿ. ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ghee rice ready. Next recipe chicken fry ಮಾಡೋದು. ಚಿಕನ್ ಫ್ರೈ ಮಾಡೋಕ್ಕೆ ನಾನು ಹಾಫ್ ಕೆ ಜಿ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿ, ಒಂದು ಆನಿಯನ್ನು ಅಂದರೆ ಸ್ವಲ್ಪ ದಪ್ಪಗಡ್ಡೆ, ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಹಾಗೆ ಚಕ್ಕೆ ಲವಂಗ ಒಂದು ಮೂರಷ್ಟು ಚಕ್ಕೆ, ಮೂರು ಚಕ್ಕೆ, ಒಂದು ಮೂರು ಲವಂಗ, ಒಂದು ಹತ್ತು ಕಾಳು ಮೆಣಸು ಹಾಗೂ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇನ್ನು ಒಂದು ಸ್ಪೂನಷ್ಟು ಖಾರದ ಪುಡಿ, ಧನಿಯಾ ಪುಡಿ, ಹಾಫ್ ಸ್ಪೂನ್ ಗರಂ ಮಸಾಲ. ಇಷ್ಟು ಚಿಕನ್ ಫ್ರೈಗೆ ಯೂಸ್ ಮಾಡೋವಂಥದ್ದು. ಮೊದಲನೇದಾಗಿ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಗೂ ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸು ಇಷ್ಟನ್ನ ನಾನು ಪೇಸ್ಟ್ ಮಾಡಿ ಇಟ್ಕೋತೀನಿ. ಪೇಸ್ಟ್ ಆಗಿದೆ. ಇನ್ನು ಪೇಸ್ಟ್ ಎಲ್ಲ ರೆಡಿ ಮಾಡಿ ನೀಟಾಗಿ ಇಟ್ಟಾಗಿದೆ. ನೆಕ್ಸ್ಟು ಸ್ಟವ್ ಹತ್ತಿಸಿ ಕುಕ್ಕರ್ ಇಟ್ಟು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ದೊಡ್ಡ ಸೈಜ್ದೇನು ಈರುಳ್ಳಿ ಇತ್ತು ಹಾಗೂ ಕರ್ಬೇವಿನ ಸೊಪ್ಪು ಎರಡನ್ನೂ ಹಾಕಿ ನೀಟಾಗಿ ಫ್ರೈ ಮಾಡ್ತಾ ಹೋಗಬೇಕು. ಇದು ಫ್ರೈ ಆದ ತಕ್ಷಣ ನಾನು ಏನು ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಆ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಇದನ್ನು ಅಷ್ಟೇ ನಾರ್ಮಲಾಗಿ ಅದು ಎಣ್ಣೆ ಅಂಶ ಏನಿದೆ ಅದು ಬರೋ ತನಕನೂ ಆದಷ್ಟು ತಿರುವಿ ಚೆನ್ನಾಗಿ, ಯಾಕಂದರೆ ಹಸಿ ಸ್ಮೆಲ್ಲಿದ್ದರೆ ಟೇಸ್ಟು ಚೆನ್ನಾಗಿರಲ್ಲ. ಇದೆಲ್ಲ ಹೋಗಿ ಆ ಜಿಡ್ಡಿನ ಅಂಶ ಬಂದ್ರೇ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಇನ್ನೇನಿದು ಆಯ್ತಾ ಬಂದಿದೆ ನೋಡಿ. ಇನ್ನೇನು ಈ ಅದಕ್ಕೆ ಬಂದರೆ ಸಾಕು. ಇದಾದ ತಕ್ಷಣ ಚಿಕನ್ನ ನೀಟಾಗಿ ವಾಶ್ ಮಾಡಿಟ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಅರಿಶಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸು ನೀಟಾಗಿ ಅದರಲ್ಲೇ ರೋಸ್ಟ್ ಮಾಡ್ತಾ ಹೋಗೋಣ. ತಿರುತ್ತಾ ಇರ್ಬೇಕು ನೀಟಾಗಿ, ಇಲ್ಲ ಅಂದರೆ ಈ ಕುಕ್ಕರು ಕೆಲವೊಂದು ಪಾತ್ರೆಗಳೇ ಹಾಗೆ ಒಂದೊಂದು ಟೈಮ್ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಅವಾಗ ಅವಾಗ ಟೂ ಟೂ ಮಿನಿಟ್ಸ್ಗೂ ಈ ಥರ ತಿರುತ್ತಾನೇ ಇರಬೇಕು. ಇನ್ನು ನೀರಿನಂಶ ಎಲ್ಲ ಬಿಡ್ತಾ ಬಂದಿದೆ. ಈ ಹದಕ್ಕಿದ್ರೆ ಸಾಕು. ಇನ್ನು ಜೊತೆಗೆ ನಾನು ಏನು ಹೇಳಿದ್ದೆ, ಖಾರ ಪುಡಿ, ಧನಿಯಾ ಪುಡಿ ಹಾಗೂ ಗರಂ ಮಸಾಲೆ ಇತ್ತಲ್ಲ ಅದನ್ನು ಅಷ್ಟೇ ಆ್ಯಡ್ ಮಾಡ್ಕೊಳ್ಳೋಣ. ಒಂದಷ್ಟು ಸ್ವಲ್ಪ ನೀರು ಸೇರಿಸೋಣ, ಯಾಕಂದರೆ ಸ್ಟಾರ್ಟಿಂಗಲ್ಲಿ ಇದೆಲ್ಲ ತಿರೋ ಟೈಮಲ್ಲಿ ಕೆಳಗಡೆ ಸೀದ್ ಬಿಡುತ್ತಲ್ಲ, ಹಂಗಾಗಿ ಅರ್ಧ ಗ್ಲಾಸಷ್ಟು ನೀರು ಹಾಕೊಂಡ್ರೆ ಸಾಕು. ಒಂದಿಷ್ಟು ಸಾಕು ಅನಿಸುತ್ತೆ ನೀರು, ಅರ್ಧ ಗ್ಲಾಸಷ್ಟು, ಯಾಕಂದರೆ ಜಾಸ್ತಿ ಹಾಕಿದ್ರೆ ಸಾಂಬಾರು ಥರ ಆಗ್ಬಿಡುತ್ತೆ ಆಮೇಲೆ. ಇನ್ನೇನಾಯಿತು, ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋಣ, ಸಾಕು ಎರಡು ವಿಷಲ್ಲು. ಈ ಚಿಕ್ಕ ಬಾಯ್ಲರ್ನೇನಾದರೂ ತುಂಬ ಹೊತ್ತು ಬೇಯಿಸ್ಬಿಟ್ರೆ ಆಮೇಲೆ ಪೀಸೇ ಮಿಕ್ಕಲ್ಲ, ಬರೀ ಮೂಳೆಗಳೇ ಸಿಕ್ಬಿಡುತ್ತೆ. ಸೊ ಎರಡು ವಿಷಲ್ ಸಾಕು. ಬನ್ನಿ ಇನ್ನೇನು ಮಾಡಿದ ಗೀ ರೈಸು ಮತ್ತು ಚಿಕನ್ ರೋಸ್ಟ್ನ ಬೌಲಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಹೇಗಿತ್ತು ಅಂತ ನೋಡೋಣ. ನೋಡಿ ಹೇಗಾಗಿದೆ ಗೀ ರೈಸು, ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇವತ್ತಿನ ಸಂಡೇ ಸ್ಪೆಷಲ್ ಗೀ ರೈಸ್ ಮತ್ತು ಚಿಕನ್ ರೋಸ್ಟ್.
I hope ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ದಿನಗಳಲ್ಲಿ ಆದಷ್ಟು ಎಷ್ಟೆಷ್ಟು ರೆಸಿಪೀಸ್ ಬೇಕು ನನಗೆ ತಿಳಿದಿರೋ ಮಟ್ಟಿಗೆ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಸಾರಿ, ನನ್ನ ವಾಯ್ಸು ಅಷ್ಟು ನಿಮಗೆ ಸ್ಪಷ್ಟವಾಗಿ ಕೇಳಿಸ್ತಿಲ್ಲ ಅನ್ಕೋತೀನಿ. ಬಟ್ ಮುಂದೆ ಬರುವಂತಹ ವ್ಲಾಗ್ನಲ್ಲೆಲ್ಲ ಆದಷ್ಟು ನನ್ನ ವಾಯ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ಈ ನನ್ನ ಈ ಸಂಡೇ ಒಂದು ವ್ಲಾಗ್ ಏನಿತ್ತು ಅದನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಭೇಟಿಯಾಗೋಣ. Thank you so much to all. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ love you all. Thank you so much for watching.